ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಮಳೆಗಾಲ ಮುಗಿಯುವ ಹೊತ್ತಿಗೆ ತೆನೆ ಒಡೆದು ಬರುವ ಹೊಸ ಫಲವನ್ನು ಮನೆಗೆ ತರುವ ಕ್ಷಣ. ಕರಾವಳಿ ಭಾಗದ ಜನರಿಗಿದು ಕೃಷಿಯ ಹಬ್ಬ, ನಂಬಿಕೆಯ ಹಬ್ಬ. ಒಂದೊಮ್ಮೆ ಈ ಹಬ್ಬ ಆಚರಿಸದೇ ಇದ್ದರೆ ಊರಿನಲ್ಲಿ ಬೇರೆ ಹಬ್ಬವೂ ನಡೆಯುವುದಿಲ್ಲ ಎನ್ನುವ ನಂಬಿಕೆ ಜನರದ್ದು. ಇದೇ ಕಾರಣಕ್ಕೆ ಇಂದು ಬರ್ಗಿ ಗ್ರಾಮದಲ್ಲಿ ಜನರು ಒಂದಾಗಿ ಗದ್ದೆಗೆ ತೆರಳಿ ಹೊಸ ಫಲಕ್ಕೆ ಪೂಜೆ ಸಲ್ಲಿಸಿ ಮನೆ ತುಂಬಿಕೊಳ್ಳುವ ಮೂಲಕ ಹೊಸ್ತಿನ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು.
ಕುಮಟಾ ತಾಲೂಕಿನ ಬರ್ಗಿ ಗ್ರಾಮದಲ್ಲಿ ದಸರಾ ಹಾಗೂ ಗಂಗಾಷ್ಟಮಿ ಸಂದರ್ಭಗಳಲ್ಲಿ ಅನಾದಿ ಕಾಲದಿಂದಲೂ ಹೊಸ್ತಿನ ಹಬ್ಬವನ್ನು ಸಂಪ್ರದಾಯಬದ್ಧವಾಗಿ ಆಚರಿಸಲಾಗ್ತಾ ಇದೆ. ತಲೆಮಾರುಗಳಿಂದ ಬಂದಿರುವ ಈ ಹಬ್ಬಕ್ಕೆ ಇಂದಿಗೂ ಅದೇ ಶ್ರದ್ಧೆ, ಅದೇ ಉತ್ಸಾಹ. ಮಳೆಗಾಲ ಮುಗಿದ ತಕ್ಷಣ ಹೊಲಗಳಲ್ಲಿ ಫಲ ದೊರಕುವ ಕ್ಷಣದ ಮೊದಲು ಗ್ರಾಮಸ್ಥರು ದೇವರ ಕೃಪೆ ಕೋರಿ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಈ ಹಬ್ಬವನ್ನ ಹರಣಮೂರ್ತ ಅಥವಾ ಹೊಸಧಾನ್ಯ ಹಬ್ಬ ಎಂದು ಕರೆಯುತ್ತಾರೆ. ವಾದ್ಯ ಮೇಳದ ಸದ್ದಿನ ಮಧ್ಯೆ ಊರಿನ ಅರ್ಚಕರು ಹಾಗೂ ಜನರು ಗದ್ದೆಗೆ ತೆರಳಿ ಕದಿರಿನ ಪೂಜೆ ಸಲ್ಲಿಸಿ ಕದಿರು ಹೊತ್ತು ಮನೆಗೆ ತರುತ್ತಾರೆ. ಎಲ್ಲ ಸಮುದಾಯದವರು ಒಟ್ಟಾಗಿ ಭಾಗವಹಿಸುವುದು ಈ ಹಬ್ಬದ ವಿಶಿಷ್ಟತೆ. ಬರ್ಗಿ ಗ್ರಾಮದಲ್ಲಿ ಹೊಸ್ತಿನ ಹಬ್ಬದ ಪ್ರಮುಖ ಆಕರ್ಷಣೆ ಘಟಬೀರ ಮತ್ತು ಯಜಮಾನ ದೇವರ ಕಳಸ ಮೆರವಣಿಗೆ. ನೂರಾರು ಭಕ್ತರೊಂದಿಗೆ ಕಳಸವನ್ನ ಮೊದಲು ಮಹಾಲಿಂಗೇಶ್ವರ ದೇವಾಲಯಕ್ಕೆ ತರಲಾಗುತ್ತೆ. ಅಲ್ಲಿ ಪೂಜೆ ನಡೆದ ಬಳಿಕ ಕಳಸವನ್ನ ಮರಳಿ ಯಜಮಾನ ದೇವಾಲಯಕ್ಕೆ ಕೊಂಡೊಯ್ಯಲಾಗುತ್ತೆ. ನಂತರ ಅರ್ಚಕರು ಭಕ್ತರು ಸೇರಿ ಗದ್ದೆಗೆ ತೆರಳಿ ಕದಿರು ಕೊಯ್ದು ಮನೆಗೆ ತರುತ್ತಾರೆ. ಕದಿರನ್ನ ತುಳಸಿ ಕಟ್ಟೆಯ ಬಳಿ ಇಟ್ಟು ಪೂಜೆ ಸಲ್ಲಿಸಿ ನಂತರ ರೈತರು ಕೃಷಿ ಉಪಕರಣಗಳಿಗೆ ಕದಿರು ಕಟ್ಟುವ ಮೂಲಕ ಹಬ್ಬ ಪೂರ್ಣಗೊಳ್ಳುತ್ತದೆ. ಒಟ್ಟಾರೆ ಬರ್ಗಿ ಗ್ರಾಮದಲ್ಲಿ ನಡೆಯುವ ಈ ಹೊಸ್ತಿನ ಹಬ್ಬ ಕರಾವಳಿಯ ಸಂಪ್ರದಾಯಬದ್ಧ ಆಚರಣೆಗಳು ಇನ್ನೂ ಜೀವಂತವಾಗಿವೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಯುವ ಪೀಳಿಗೆ ಕೂಡ ಈ ಹಬ್ಬವನ್ನ ಶ್ರದ್ಧೆ ಸಂಭ್ರಮದಿಂದ ಮುಂದುವರಿಸಿಕೊಂಡು ಹೋಗ್ತಾ ಇರೋದು ಕರಾವಳಿಯ ಸಂಸ್ಕೃತಿಯ ಜೀವಂತ ಚಿತ್ರಣ. Special desk, Marikamba news.